Avanu Mathe Shravani seven hundred episode ಆಗಿರೋದು ಹೆಮ್ಮೆ, ಇದು ಈಸಿ ಅಲ್ಲ ಸೆವೆನ್ ಹಂಡ್ರೆಡ್ ಎಪಿಸೋಡ್ ಅಂದ್ರೆ ಎರಡು ವರ್ಷ ಹತ್ರ.
ಹ್ಮ್ ಹ್ಮ್ ಖಂಡಿತ. ಟ್ರೂ. ಹ್ಮ್ ಹ್ಮ್
ಸೊ ಜರ್ನಿ ಹೆಂಗಿತ್ತು,
ನಾನು ಎಲ್ಲಿಂದ ಶುರು ಮಾಡಲಿ ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. Because ಇಲ್ಲಿ ತುಂಬ ಜನ ನಾವು ನ್ಯೂ ಕಮರ್ಸ್ ಇದ್ದೀವಿ. Avanu Mathe Shravani it's a first step to six to seven members here. So ಮೊದಲನೇ ಹೆಜ್ಜೆ. ಆ್ಯಂಡ್ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ದೂರ ಬರ್ತೀವಿ ಅಂತ. ಆ್ಯಂಡ್ ಮೇನಾಗಿ ನಮಗೆ ಸಾಗಕ್ಕೆ ಎಷ್ಟು ಈಸಿ ಆಯಿತು ಅಂದರೆ, because ತುಂಬ ಜನ ಹೊಸಬ್ರೇ ಇರೋದ್ರಿಂದ ಯಾರ ಹತ್ರನೂ ಒಂದು ಈಗೋ ಆಗಿರಲಿ, ಹೊಸಬ್ರು ಆಗಿರೋಕ್ಕಿಂತ ತುಂಬ ಜನ ತುಂಬ ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ. ಏಯ್ಟೀನ್ ಇಯರ್ಸ್ ಕಂದ ಆಗಿರಲಿ, ತುಂಬ ಜನ ಏಯ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಅವ್ರುಗಳು ನಮ್ಮನ್ನ ತುಂಬ ಚೆನ್ನಾಗಿ ಹೊಂದ್ಕೊಂಡ್ರು. ರಕ್ಷಿತ್ ಅವರಾಗಿರ್ಬೋದು, ಸ್ಕಂದ ಅವರಾಗಿ, ಅವ್ರು ಹೇಳ್ಕೊಟ್ರು ಹಿಂಗಿದೆ ಸೀರಿಯಲು, ಹಿಂಗೆ ಜರ್ನಿ. ಸೊ ನಮ್ಗೆ ಅದೊಂದು ಎರಡು ವರ್ಷ ಹೆಂಗೆ ಕಳೀತು ಅಂತಾನೆ ಗೊತ್ತಾಗ್ಲಿಲ್ಲ. ಇಲ್ಲಿ ಒಂದು ಎಲ್ಲರೂ ಕ್ಯಾರೆಕ್ಟರ್ ಮೂಲಕ ಬಂದ್ವಿ. ಇವಾಗ it has become a family ನಾವು. ಫಾರ್ ಒಬ್ರು ಒಂದ್ ಕಡೆ ರಿಪ್ಲೇಸ್ಮೆಂಟ್ ಆಗ್ತಾ ಇದಾರೆ ಅಂದ್ರೆ ಒಂದೆಷ್ಟು ನೋವಾಗುತ್ತೆ ಅಂದ್ರೆ, ಯಾಕೆ ನಿನ್ನೆ ತಾನೇ ಅದೊಂದು ಸಣ್ಣ ಇದಾಯ್ತು, ಎವ್ರಿ ಒನ್ ವೇರ್ ಕ್ರೈಯಿಂಗ್, ಎಲ್ಲರ ಕಣ್ಣಲ್ಲೂ ಒಂದು ನೀರಿತ್ತು. ಬಟ್ ಸೀರಿಯಲ್ ಬಗ್ಗೆ ಹೇಳಬೇಕು ಅಂದ್ರೆ
ಹೇಗೆ ಆ ಬಾಂಡಿಂಗ್ ಹೇಗೆ ಬೆಳೀತು ಅಂತ?
ಅದನ್ನೇ ಅದನ್ನ ಅದನ್ನೇ ಹೇಳಿದ್ನಲ್ಲ, ಹೊಸಬ್ರು ಇದ್ರಿಂದ ಎಲ್ಲಾರ್ಗೂ ಆ ಜೋಶ್ ಇತ್ತು. ನಾವ್ ಹೆಂಗ್ ಕಾಣಿಸ್ತಾ ಇದೀವಿ ಸೀರಿಯಲ್ ಅಲ್ಲಿ, ನಾವೇನ್ ಮಾಡ್ತಾ ಇದೀವಿ, ಎಪಿಸೋಡ್ ಬಂತಾ, ಈ ಸೀನ್ ಸಖತ್ತಾಗಿ ಮಾಡಿದ್ವಿ ಅಲ್ವಾ, ಹಾ ಎಪಿಸೋಡ್ ಬಂತಾ, ಏ ನಿಂದು ಇದ್ರಲ್ಲಿ ಏನೋ ತಪ್ಪಾಗಿತ್ತು, ಇದ್ರಲ್ಲಿ ಹಿಂಗ್ ಹಾಕೊಂಡಿದ್ದಲ್ಲ, ಆ ಮಾತಾಡ್ತಾ ಮಾತಾಡ್ತಾ ಸೀರಿಯಲ್ ಆದ್ಮೇಲೆ ತುಂಬಾ ಊರಿಂದ ಊರು ಬಿಟ್ಟು ಬಂದಿರೋರು ಇರೋದ್ರಿಂದ ಆ ಸೀರಿಯಲ್ ಆದ್ಮೇಲೆ ಸಿಗಕ್ ಶುರು ಮಾಡಿದ್ವಿ. ಸೊ ಓಡಾಡಿ ಇಲ್ಲೆಲ್ಲ ಮಾತಾಡಿ, ಇಲ್ಲಿ ಕುತ್ಕೊಂಡು ಮಾತಾಡಿ, ತುಂಬಾ ಯಂಗ್ಸ್ಟರ್ಸ್ ಇದೀವಿ ಇಲ್ಲಿ. ಸೊ ಕೂತ್ಕೊಂಡು ಮಾತಾಡಿ ಆ ವೈಬ್ ಸೆಟ್ ಆಗುತ್ತೆ. ನಾವಂತಾನೆ ಅಲ್ಲ, ಆರ್ಟಿಸ್ಟ್ ಅಂತಾನೆ ಅಲ್ಲ, ಟೆಕ್ನಿಷಿಯನ್ಸ್ ಲೈಕ್ ಶಶಿ ಸರ್ ಆಗಿರ್ಲಿ, ಕಿರಣ್ ಅವರಾಗಿರ್ಲಿ ಆ್ಯಂಡ್ ಅನಿಲ್ ಸರ್ ಆಗಿರ್ಲಿ, ನಮ್ಮನ್ನ ಯಾವತ್ತೂ ಅವರು ವರ್ಕರ್ಸ್ ಥರ ಟ್ರೀಟ್ ಮಾಡಿಲ್ಲ. ಅವ್ರುಗಳು ಮೇಂಟೈನ್ ಮಾಡ್ಕೊಂಡು ಬಂದಿರೋ ಬಾಂಡು ನಮ್ಮನ್ನ ಇವತ್ತು ಇಲ್ಲಿ ತನಕ ಕರ್ಕೊಂಡು ಬಂದಿದೆ ಅಂತ ಹೇಳ್ಬೋದು.
ಅಂದ್ರೆ ಈಗ ಹೊಸಬ್ರಿಗೆ ಸಾಕಷ್ಟು ಸಪೋರ್ಟ್ ಮಾಡ್ತಿದ್ದೆ ಈ ಟೀಮ್.
ಖಂಡಿತ.
Shravani ಮತ್ತೆ ನಿಮ್ಮ ಮಧ್ಯೆ ಬಾಂಡಿಂಗ್ ಚೆನ್ನಾಗಿದೆ.
ಹೌದು.
ಸೊ ಆ ನಡುವಿನ, ಯಾಕಂದ್ರೆ Shravani ಮುಂಚೆ ಇದ್ದಿದ್ದು Shravani ಬೇರೆ, ಈಗ ರಿಪ್ಲೇಸ್ ಆಗಿದೆ.
ಹ್ಮ್ ಹೌದು. ಹ್ಮ್ ಹೌದು.
ಆ ಚೇಂಜ್ ಓವರ್ ಆದಾಗ ಹೇಗಿತ್ತು ನಿಮ್ಮ ನಡುವಿನ ಬಾಂಧವ್ಯ?
ಹ್ಮ್ So I have to thank Harris sir for this. ಅಂದರೆ ಅಂದರೆ ಆ್ಯಂಡ್ ಮುಂಚೆ ಕೇಳಿದ ಕ್ವೆಶನ್ಗೂ ನಾನು ಇವತ್ತು ಇಲ್ಲಿರೋದು ಮೇನ್ ಕಾರಣ ಹ್ಯಾರಿಸ್ ಸರ್. ಆ್ಯಂಡ್ Shravani ಮತ್ತು ಮತ್ತೆ ನನ್ನ ಬಗ್ಗೆ ಮಾತಾಡಬೇಕು ಅಂದರೆ, ನನ್ಗೆ ಅದೊಂದು ಕ್ಯಾರೆಕ್ಟರ್ನ ಅರ್ಥ ಮಾಡಿಸಿದ್ದ ಹ್ಯಾರಿಸ್ ಸರ್. ಕಾಲ್ ಮಾಡಿ ಈ ಥರ ಈ ಥರ ಇರುತ್ತೆ. ಸೊ ಮೊದಲನೇ Shravani ಅವ್ರ ಜೊತೆ ಒಂದು ಬಾಂಡ್ ನಮ್ಮದು ಫಸ್ಟ್ ಎಲ್ಲ ಆ ಸೆಟ್ಟಲ್ಲಿ ಇರ್ತಾ ಇತ್ತು. ಅಂದರೆ ಈ ಮನೆ ನಮ್ಮದು ಜಾಸ್ತಿ ಇರ್ತಾ ಇರಲಿಲ್ಲ ಅವ್ರ ಮದುವೆ ಆಗೋಕ್ಕೂ ಮುಂಚೆ. ಸೊ ಅವ್ರ ಮದುವೆ ಆಗಿ ಬಂದಾದ್ಮೇಲೆ ಎಲ್ಲೋ ಒಂದು ಕಡೆ ಆ ಬಾಂಡ್ ಕಮ್ಮಿ ಆಗಿತ್ತು ನನಗೂ ಮತ್ತೆ ಮೊದಲನೇ Shravani ಅವ್ರಿಗೂ. ಆ್ಯಂಡ್ ಹೊಸ Shravani ಬಂದ್ಲು, ಬಂದಾದ್ಮೇಲೆ ಅವಳದು ಮೊದಲನೇ ಸೀನು ನಮ್ದು ಆ ಸೆಟ್ಟಲ್ಲಿತ್ತು.
ಸೊ ಮಾತಾಡ್ತಾ ಮಾತಾಡ್ತಾ ಆ, ಒಂದು ಆ, ಆ, ಎಲ್ಲೋ ಒಂದ್ ಕಡೆ ನಂದು ಅವಳದು ವೈಬ್ ಮ್ಯಾಚ್ ಆಗಿ ಸೀನಲ್ಲಿ ತುಂಬಾ ಈಸಿ ಆಯಿತು. ಇವಾಗ್ಲೂ ನಾನು ಅವಳು ಸುಮ್ಮನೆ ಸುಮ್ಮನೆ ಕಿತ್ತಾಡ್ತಾ ಇರ್ತೀವಿ ಸೀ ಸೀನ್ ಹೊರಗೆ. ಬಟ್ ಸೀನಿಗೆ ಬಂದಿದ ತಕ್ಷಣ ಆ, ಅದೊಂದು ನಿಲ್ತೀವಲ್ಲ ಸ್ಕ್ರೀನ್ ಮುಂದೆ, ಕೋ ಆರ್ಟಿಸ್ಟ್ ಆಗಿ ಯಾರ್ಯಾರಿಗೆ ಏನೇ ತಪ್ಪಿದ್ರು ಒಬ್ರಿಗೊಬ್ರು ಸಂಭಾಳಿಸ್ಕೊಂಡು ಹೋಗ್ತೀವಿ. ಸೊ ಅದೆಲ್ಲೋ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಅಂತ ನನ್ನ ಅಭಿಪ್ರಾಯ.